ಅನಿರುದ್ಧ್, ಅನುಶ್ರೀ ತಗೊಂಡಿದ್ದೆ. ಮೊದ್ಲಿಗೆ ಅವ್ರ ಹತ್ರನೇ ಎಂಟ್ರಿ ಕೊಡ್ತಾ ಇದ್ದಾರೆ. ಹಲೋ ಸ್ನೇಹಿತರೆ, welcome back to my channel. ತುಂಬಾ ದಿನ ಆದ್ಮೇಲೆ ನಾನು ಸಿಗ್ತಾ ಇದ್ದೀನಿ. ಗುರುವಾರದ ಸಂಜೆ ನಾನು ವ್ಲಾಗ್ ಅನ್ನ ಶುರು ಮಾಡಿದ್ದೆ. ಒಂದ್ ಕಡೆ ಅವರೆಕಾಳನ್ನ ಬೇಯೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಅವರೆಕಾಳು ಪಲ್ಯ ಮಾಡೋದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ತಗೊಂಡು ಈ ಕಡೆ ನಾನು ಸ್ವಲ್ಪ ಚಪಾತಿ ಹಿಟ್ಟನ್ನ ಕಲ್ಸಿಡ್ತಾ ಇದ್ದೀನಿ. ಗುರುವಾರ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ರಾತ್ರಿ ಚಪಾತಿನೇ ಇರ್ತದೆ. ಚಪಾತಿ ಜೊತೆ ಪಲ್ಯ, ಅವರೆಕಾಳು ಪಲ್ಯಗೆ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಪಲ್ಯ ಮಾಡೋದೇನ್ ನಾನು ಡೀಟೇಲ್ ಆಗಿ ರೆಸಿಪಿನ ಶೇರ್ ಮಾಡ್ಲಿಲ್ಲ. ನಮ್ಮನೆಯವರಿಗೆ ಅವರೆಕಾಳು ಸಾರು ಎಲ್ಲದಕ್ಕಿಂತನೂ ಪಲ್ಯನೇ ಇಷ್ಟ ಆಗ್ತದೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಅವರೆಕಾಳು ತಂದಾಗೆಲ್ಲ ಈ ತರ ಪಲ್ಯ ಮಾಡ್ತೀನಿ. ಪಲ್ಯ ಕೂಡ ರೆಡಿ ಆಯ್ತು. ಹಾಗೇನೆ ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೀನಿ. ಕೆಲವೊಂದಿನ ನನ್ ಮಗ ಬರ್ತಾನೆ ಗುರುವಾರದ ದಿನ, ಚಪಾತಿ ಎಲ್ಲ ಸುಡ್ತಾ ಇದ್ರೆ ಒಂದ್ ಚಪಾತಿ ತಿನ್ಕೊಂಡು ಹೋಗ್ತಾನೆ. ಇವತ್ತು ಬಂದಿಲ್ಲ, ತುಂಬಾ ಹೊತ್ತು ಕಾದೆ ಬರ್ತಾನೇನೋ ಅಂತ ಬಂದಿಲ್ಲ. ಇದ್ ಬಂದು ಶನಿವಾರದ ವ್ಲಾಗು. ಶುಕ್ರವಾರ ನಾನೇನು ಕೂಡ ವಿಡಿಯೋ ಮಾಡಿರ್ಲಿಲ್ಲ. ನಮ್ ಮನೆಯವರು ಬೆಳ್ ಬೆಳಿಗ್ಗೆ ನನ್ಗೊಂದ್ ಕೆಲ್ಸ ಕೊಟ್ಟಿದ್ದಾರೆ. ಅವ್ರದ್ದು ಅಂಗಡಿದೇನೋ ಒಂದು ಡಾಕ್ಯುಮೆಂಟ್ಸ್ ಬೇಕಾಗಿತ್ತಂತೆ. ಅಂಗಡಿನಲ್ಲೇ ಇರ್ಬೋದು ಹುಡುಕ್ರಿ ಅಂತ ಹೇಳ್ದೆ. ಇಲ್ಲ ಇಲ್ಲ ಮನೆನಲ್ಲೇ ಇದೆ ಹುಡುಕು ಅಂತ ಹೇಳಿದ್ರು. ಒಂದಿಷ್ಟ್ ರಾಶಿ ಇದೆ, ಎಲ್ಲಾನು ಒಂದೊಂದ್ ಕವರಲ್ಲಿ ಹಾಕಿಟ್ಟಿದೀನಿ. ಹುಡುಕ್ತಾ ಇದ್ದೆ ಹಾಗೆ ಕುಂತ್ಕೊಂಡು, ಕೊನೆಗೂನು ಸಿಕ್ತು. ಹಾಗೆ ಬಂದು ಕಿಚನ್ಗೆ ಅಡ್ಗೆ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ಗಂಟೆ ಸುಮಾರು 1 ಆಗಿತ್ತು. 1 ಗಂಟೆಗೆ ನಾನಿಲ್ಲಿ ವೆಜ್ ಕುರ್ಮಾ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗೇನೆ ಚಕ್ಕೆ ಪೀಸು, ಚಕ್ರ ಮೊಗ್ಗು, ಲವಂಗದ ಎಲೆ ಹಾಕಿದ್ದೆ. ಈರುಳ್ಳಿ ಟೊಮೆಟೊ ಎರಡನ್ನೂ ಒಟ್ಟಿಗೆ ಸೇರ್ಸಿದೀನಿ. ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇದನ್ನ ಬೇಯೋದಕ್ ಬಿಡ್ತಾ ಇದ್ದೀನಿ. ಆ ಕಡೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಹಾಗೇನೆ ಹಸಿ ಬಟಾಣಿನ ಸಿಪ್ಪೆ ತೆಗ್ದಿಟ್ಟಿದ್ದೆ. ಇಷ್ಟೇನೆ ಹಾಕಿರುವಂತದ್ದು. ಈ ಹೂಕೋಸೆಲ್ಲ ಬರ್ತದಲ್ವಾ, ಅದೆಲ್ಲ ಇದ್ರೆ ಸೇರ್ಸ್ಕೊಳ್ಬಹುದು. ತರಕಾರಿ ನೀರ್ ಬಿಟ್ಕೊಳ್ತದೆ, ಮತ್ತೆ ನೀರನ್ನ ಹಾಕಿ ಬೇಯಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಉಪ್ಪು ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಮುಚ್ಚಿಟ್ಟಿದ್ದೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಒಂದು ಸ್ಪೂನ್ ಅಲ್ಲಿ ಚುಚ್ಚು ನೋಡಿದ್ರೆ ಗೊತ್ತಾಗ್ತದೆ ಬೆಂದಿದ್ಯೋ ಇಲ್ವೋ ಅಂತ. ಇವಾಗ ನಾನು ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಗೆ ಅರಿಶಿನ ಪೌಡರ್ ಕೂಡ ಸೇರ್ಸಿದ್ದೆ. ಒಂದು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ ನಾನು ಕುರ್ಮಾಗೆ. ಇವಾಗ ರುಬ್ಬಿದಂತಹ ಮಸಾಲೆ ಸೇರಿಸ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಸ್ವಲ್ಪ ಮಸಾಲೆ ರುಬ್ಬಿದಂತದ್ದು. ಇದಕ್ಕೇನಿಲ್ಲ, ಸ್ವಲ್ಪ ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಹಸಿಮೆಣಸಿನ್ಕಾಯಿ, ಗಸಗಸೆ, ಗೋಡಂಬಿ, ಹಾಗೇನೆ ಸೋಂಪು ಇವಿಷ್ಟನ್ನ ಹಾಕ್ಬಿಟ್ಟು ರುಬ್ಬಿದ್ದೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೇಕು. ಪುದೀನ ಸೊಪ್ಪಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕುದಿತಾ ಕುದಿತಾ ಇದು ಗಟ್ಟಿ ಆಗ್ತಾ ಬರ್ತದೆ. ನಾವು ಗೋಡಂಬಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಹಾಗಾಗಿ. ನಮ್ಮನೆಗೆ ಇವತ್ತು ಗೆಸ್ಟ್ ಬರೋರಿದ್ರು, ಹಾಗಾಗಿ ನಾನು ಮೊದ್ಲಿಗೆ ವೆಜ್ ಕುರ್ಮಾನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಬಿಸಿ ಮಾಡಿದ್ರೆ ಆಗ್ತದೆ ಅಂತ. ಸಂಜೆ ಸುಮಾರು 4:30 5 ಗಂಟೆ ಸುಮಾರು ನಾನು ಮತ್ತೆ ಕಿಚನ್ಗೆ ಬಂದು ಶೀರಾ ಮಾಡ್ಕೊಂಡೆ. ಇವತ್ತು ಅಕ್ಕ ಬರ್ತಾ ಇದ್ದಾರೆ, ಅಕ್ಕ ಮತ್ತೆ ಅಕ್ಕನ ಮಾವನ್ ಮಗಳು ಬರ್ತಾ ಇದ್ದಾರೆ, ಮದ್ವೆ ಕರೆಯೋದಕ್ ಬರ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ರೆಡಿ ಮಾಡ್ತಾ ಇರುವಂತದ್ದು. ನಾನು ಊಟಕ್ಕೆ ಬನ್ನಿ ಒಂದಿನ ನಾನ್ ವೆಜ್ ತಿನ್ನೋ ದಿನ ಅಂತ ಹೇಳಿದ್ದೆ. ಅವರಿಗೆ ಸಮಯ ಇಲ್ವಂತೆ, ಮದ್ವೆ ಹತ್ರ ಬಂದ್ಬಿಡ್ತು, ಮತ್ತೆ ಊಟಕ್ಕೆಲ್ಲ ಬರೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನಿವತ್ತು ಪೂರಿ ವೆಜ್ ಕುರ್ಮಾ ಶೀರಾ ಮಾಡಿದ್ದೆ. ಕುಡಿಯೋದಕ್ಕೆ ತಣ್ಣಗೆ ರಾಗಿ ನೀರ್ ಕೂಡ ಮಾಡಿಟ್ಟಿದ್ದೆ. ವಿಪರೀತ ಶೆಕೆ ಅಲ್ವಾ ಇವಾಗ, ಹಾಗಾಗಿ ಅಕ್ಕ ಇನ್ನೇನ್ ಬರ್ತಾರೆ ಅನ್ನುವಾಗ ನಾನು ಪೂರಿನ ಲಟ್ಟಿಸ್ಬಿಟ್ಟು ಕರಿತಾ ಇದ್ದೆ, ಫೋನ್ ಮಾಡ್ತಾ ಇದ್ದೆ. ಹಾಗಾಗಿ ನನ್ಗೆ ಗೊತ್ತಾಗಿತ್ತು. ಅಂದ್ರೆ ಪೇಟೆ ಎಲ್ಲ ಸುತ್ತಾಡ್ತಾ ಇದ್ರು, ಅವ್ರಿಗೆ ಬೇಕಾಗಿದ್ದೆಲ್ಲ ಖರೀದಿ ಮಾಡ್ತಾ ಇದ್ರು. ನಾನು ಇನ್ನೇನ್ ಪೂರಿ ಸುಡ್ತಾ ಇದ್ದೆ, ಅಷ್ಟ್ರಲ್ಲಿ ಅಕ್ಕ ಎಲ್ಲ ಬಂದ್ರು. ನಾನ್ ಫುಲ್ ಏನ್ ರೆಸಿಪಿ ಎಲ್ಲ ಶೇರ್ ಮಾಡ್ಲಿಲ್ಲ, ಈ ಪೂರಿ ಎಲ್ಲ ಮಾಡೋದೆಲ್ಲಾನು. ಇವಾಗ ಶೀರಾ ತೋರಿಸ್ತಾ ಇದ್ದೀನಿ. ಶೀರಾನು ಅಷ್ಟೇನೆ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ಈ ಶೀರಾ ಎಲ್ಲ ಏನ್ ಗೊತ್ತಾ, ಬಿಸಿ ಬಿಸಿಯಾಗಿ ತಿನ್ಬೇಕು. ತಣ್ಣಗಾಗಿದ್ ನಂತರ ಅಷ್ಟು ಟೇಸ್ಟ್ ಅಂತ ಅನ್ಸೋದಿಲ್ಲ. ಅಂದ್ರೆ ಕೆಲವರಿಗೆ ತಣ್ಣಗಾಗಿದ್ದು ಇಷ್ಟ ಆಗ್ತದೆ, ನನಗ್ ಮಾತ್ರ ಬಿಸಿ ಬಿಸಿ ಆಗಿರ್ಬೇಕು. ಅಕ್ಕ ಎಲ್ಲ ಬಂದ್ರು, ನಾನು ಪೂರಿ ವೆಜ್ ಕುರ್ಮಾ ಶೀರಾ ಹಾಗೆ ರಾಗಿ ನೀರೆಲ್ಲ ಕೊಟ್ಟೆ. ಮತ್ತೆ ಕಷಾಯ ಮಾಡ್ತೀನಿ ಅಂತಂದ್ರೆ ಕಷಾಯ ಬೇಡ ಅಂತ ಹೇಳಿದ್ರು. ಇವಾಗ ಅವರಿಗೆಲ್ಲ ಉಡಿ ತುಂಬ್ತಾ ಇದ್ದೀನಿ. ಹಾಗೆ ಅಕ್ಕಂಗೆಲ್ಲ ಕುಂಕುಮ ಕೊಟ್ಟು ಉಡಿ ಎಲ್ಲ ಕೊಡ್ತಾ ಇದ್ದೆ. ಮಕ್ಳೆಲ್ಲರೂ ಇಲ್ಲಿ ಆಟ ಆಡ್ತಾ ಇದ್ರು. ಅನಿರುದ್ಧ್, ಅನುಶ್ರೀ, ನನ್ ಮಗ ಕೂಡ ಬಂದು ಜಾಯಿನ್ ಆಗಿದ್ದ.
ಅನಿ ಹಾಯ್ ಮಾಡು.
ಹಾಯ್ ಹಾಯ್.
ಇವತ್ತಿಬ್ರು ಇಲ್ಲೇ ಉಳ್ಕೊಂತ್ರಂತಲ್ಲ,
ಇಲ್ಲ ಇಲ್ಲ.
ಎಂತಕ್ಕೆ ಯಾಕೆ ಹೋಗ್ತೀರಿ? ಶಾಲೆ ಹೋಗ್ಬೇಕು ನಾಳೆಗೆ. ನಾಳೆ ಇದಾವರಲ್ಲ,
ನಾಳೆ ಶಾಲೆ ಇಲ್ಲ, ರಾಜೆ.
ಆಯುಷನ್ ಸದ್ಯಕ್ಕೆ ಆಡೋಕ್ಕಾಗ್ತದಲ್ಲ,
ಅಕ್ಕ ಎಲ್ಲ ಬಂದು ಜಾಸ್ತಿ ಹೊತ್ತೇನ್ ಇರ್ಲಿಲ್ಲ, ಒಂದು 15ರಿಂದ 20 ನಿಮಿಷ ಇದ್ರು. ನಾನು ತಿಂಡಿ ಕೊಟ್ಟು ಕುಂಕುಮ ಕೊಟ್ಟಿದ್ದಷ್ಟೇನೆ, ಕುತ್ಕೊಂಡು ಮಾತಾಡೋದಕ್ಕೆಲ್ಲ ಏನ್ ಸಮಯ ಸಿಕ್ಕಿಲ್ಲ ಇವತ್ತು. ಅವರು ಮನೆಗ್ ಹೋಗ್ಬೇಕಾಗಿತ್ತು. ಹಾಗಾಗಿ ಅಷ್ಟ್ರಲ್ಲಿ ನನ್ನ ಅಕ್ಕ ಕೂಡ ಬಂದ್ರು, ಬನ್ನಿ ಕೆಳಗಡೆ ಅಂತ ಕರೆಯೋದಕ್ ಬಂದಿದ್ರು. ಹಾಗೆ ಕೆಳಗಡೆ ಕೂಡ ಹೋಗ್ಬಿಟ್ಟು ಇನ್ವಿಟೇಷನ್ ಎಲ್ಲ ಕೊಟ್ಟು ಅಕ್ಕನ್ ಕಡೆಯವರು ಮನೆಗ್ ಹೊರಟ್ರು. ನಂತರ ನಮ್ಮ ಮನೆಯವರು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಅನುಶ್ರೀ ನಿಮ್ಮೆಲ್ಲರಿಗೂ ಬಾಯ್ ಹೇಳ್ತಾ ಇದ್ದಾಳೆ, ರಜೆನಲ್ಲಿ ಉಳಿಯೋದಕ್ ಬನ್ನಿ ಅಂತ ಹೇಳಿದೀನಿ, ನೋಡೋಣ. ಕೊನೆಯಲ್ಲಿ ಒಂದ್ ಸೆಲ್ಫಿ ತಗೊಂಡಿದ್ದೆ, ಕಲ್ಪನಾ ವಿಡಿಯೋನಲ್ಲಿ ಬಂದಿರ್ಲಿಲ್ಲ. ಹಾಗಾಗಿ ಹೊನ್ನಾವರ ಉತ್ಸವ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಗಂಟೆ ಸುಮಾರು 6:45. ಈಗಾಗ್ಲೇ ವಿಡಿಯೋನ ನೀವು ನೋಡಿದಿರಿ, ಅಕ್ಕ ಎಲ್ಲ ಬಂದಿದ್ರು. ಅಕ್ಕಂದು ಮಾವನ್ ಮಗಳ ಮದ್ವೆ, ಅಂದ್ರೆ ನಮ್ಮ ಭಾವ ಇದ್ದಾರಲ್ವ, ಅವ್ರು ಚಿಕ್ಕಪ್ಪ ಆಗ್ತಾರೆ, ಅವ್ರ ಮಗಳ ಮದ್ವೆ ಆಗಿತ್ತು. ಕರೆಯೋದಕ್ ಬಂದಿದ್ರು ಮದ್ವೆಗೆ. ಮದ್ವೆ ಹತ್ರದಲ್ಲೇ ಇದೆ, ಖಂಡಿತ ಹೋಗ್ತೀನಿ.
ಹೋಗ್ಲೇಬೇಕು ಆ ಮದುವೆ.
ಏನೆಲ್ಲ ಮಾಡಿದ್ದೆ ಅಂತ ತೋರಿಸಿದ್ದೆ. ಹಾಗೆ ನಾನು ಗಿಫ್ಟ್ ತಂದಿದ್ದನ್ನ ವ್ಲಾಗಲ್ಲಿ ತೋರ್ಸೋದು ಮರ್ತು ಹೋಗಿದ್ದೆ ಅಲ್ವಾ ರೀ. ಗಿಫ್ಟ್ ಅಂದ್ರೆ ಬಟ್ಟೆ, ಅಕ್ಕಗೆ ಮತ್ತೆ ಮದುಮಗಳಿಗೆಲ್ಲ ಬಟ್ಟೆ ತಂದಿದ್ದೆ, ಅದೆಲ್ಲ ತೋರ್ಸೋದು ಮರ್ತು ಹೋದೆ ಸ್ನೇಹಿತರೆ. ಅಂದ್ರೆ ಯಾವಾಗ್ಲೂ ಸಾಮಾನ್ಯವಾಗಿ ಶಾಪಿಂಗ್ ಮಾಡಿದಾಗೆಲ್ಲ ಹಾಕ್ತಾ ಇದ್ದೆ ವಿಡಿಯೋಸ್ ಅನ್ನ. ಈ ಬಾರಿ ವಿಡಿಯೋನೇ ಹಾಕ್ಲಿಲ್ಲ ನಾನು, ಏನೋ ಕಾರಣಾಂತರದಿಂದ ಒಂದು ಒಂದು ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ ಅಲ್ವಾ ರೀ.
ಮತ್ತೆ ಗಡ್ಬಿಡಿಲೂ
ಇವತ್ತಂತೂ ಫುಲ್ ಗಡಿಬಿಡಿ ಆಗೋಯ್ತು. ನಾನು ಮಧ್ಯಾಹ್ನದಿಂದ ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ಬಂದಿದ್ದು ಸಂಜೆ 5 ಗಂಟೆ, 5:15 ಆಗ್ಬಿಟ್ಟಿತ್ತು. ನಾನು ಅವ್ರು ಬರುವಾಗ ಪೂರಿನ ಲಟ್ಟಿಸ್ತಾ ಇದ್ದೆ.
ಹೋಗುವ.
ಈಗಾಗಲೇ ನೀವು ನೋಡಿರ್ತೀರಿ. ಬನ್ನಿ, ಪಾಪು ಹೋಗಿದ್ದಾನೆ ಇವತ್ತು. ಅಕ್ಕ ಬಾವ ಅವರು ಹೊನ್ನಾವರ ಉತ್ಸವ ನೋಡೋದಕ್ಕೆ ಹೋಗಿದ್ದಾರೆ. ಹಾಗೆ ಗೀತತ್ತೆ, ಸಂತೋಷ, ರಾಘವೇಂದ್ರ, ಕಾವ್ಯ ಎಲ್ಲರೂ ಹೋಗಿದ್ದಾರೆ. ಇವಾಗ ನಾವು ಹೋಗಿ ಜಾಯಿನ್ ಆಗ್ತೀವಿ. ರೀ, ನಾ ದುಡ್ಡು ತಗೊಳ್ಳಿಲ್ಲ.
ಇಲ್ಲೇನು ಖರೀದಿ ಮಾಡೋಕೇನು ಬರಲಿಲ್ಲ ಅಲ್ಲಿ ಹಂಗೆ ಸತ್ಯ. ಹಾಂ, ಬರ್ತೇವ್ರಿ. ಹ್ಞೂ.
ನಿಮ್ಮ ಆಯಿ ಕರ್ಕೊ ಬರ್ಬೇಕಾ ಕೇಳು.
ನಿಮ್ಮ ಆಯಿ ಎಲ್ಲದೆ? ನಿಮ್ಮ ಆಯಿ ಕರ್ಕೊ ಬರ್ಬೇಕ? ಹಾಂ, ವಿಜಯ ಆಂಟಿ ಕರ್ಕೊ ಬರ್ಬೇಕಾ? ಬರೋದಿಲ್ಲ ಅಂತ ಮಾಡಿಲ್ಲ. ಹಾಂ, ನಾ ರವಿ ಹೋಗೋಣ.
ಎಲ್ಲರೂ ಹೋಗಿದ್ರು. ರಾಘವೇಂದ್ರ ಮತ್ತೆ ಸಂತೋಷ ಕಾಲ್ ಮಾಡ್ತಾ ಇದ್ರು, ಇನ್ನ ಯಾಕೆ ಬಂದಿಲ್ಲ, ಇನ್ನ ಯಾಕೆ ಬಂದಿಲ್ಲ ಅಂತ. ಹಾಗೆ ಅರ್ಜೆಂಟ್ ಅಲ್ಲಿ ಹೊರಟ್ವಿ. ಇಲ್ಲಿ ನಮ್ಮನೆ ಹತ್ರಕ್ಕೆ ಒಂದು ದೇವಸ್ಥಾನದ ಹಾಲ್ ಓಪನ್ ಮಾಡಿದ್ದಾರೆ. ಅಂದ್ರೆ ಹಾಲ್ ಕಟ್ಟಿದ್ದಾರೆ, ಓಪನಿಂಗ್ ಇದೆ. ಹಾಗಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚಂದ ಮಾಡಿದ್ರು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ ನಾನು. ಇವಾಗ ಸೀದಾ ಹೊನ್ನಾವರ ಉತ್ಸವ ನೋಡೋದಕ್ ಹೋಗ್ತಾ ಇದೀವಿ. ಹೊನ್ನಾವರ ಉತ್ಸವ ಬಂದು ಪ್ರಭಾತ್ ನಗರದಲ್ಲಿ ನೈಟು ಫಂಕ್ಷನ್ ಎಲ್ಲ ಇರ್ತದೆ, ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ಹೊರಗಡೆಯಿಂದ ಸೆಲೆಬ್ರಿಟೀಸ್ ಎಲ್ಲ ಕರೀಸಿರ್ತಾರೆ, ತುಂಬಾ ಚೆನ್ನಾಗಿರ್ತದೆ ನೋಡೋದಕ್ಕೆ. ಆದ್ರೆ ಪ್ರೋಗ್ರಾಮ್ ಎಲ್ಲ ನೋಡೋದಕ್ ಹೋಗ್ಬೇಕು ಅಂತಂದ್ರೆ ರಾತ್ರಿ 10 ಗಂಟೆ ಹೋಗ್ಬೇಕು. 10 ಗಂಟೆಗೆ ಹೋದ್ರೆ ಅಂದ್ರೆ ಕುತ್ಕೊಂಡು ನೋಡುವಷ್ಟರಲ್ಲಿ ನಮಗೂ ಕೂಡ ನಿದ್ದೆ ಬಂದಿರ್ತದೆ. ಹಾಗಾಗಿ ನಾವು ರಾತ್ರಿ ಪ್ರೋಗ್ರಾಮ್ ಎಲ್ಲ ನೋಡೋದಕ್ ಒಂದಿನಾನು ಹೋಗಿಲ್ಲ. ನಮ್ ಮನೆಯವ್ರು ಹೋಗಿದ್ರು ಒಂದಿನ. ನನ್ಗೆ ಹೀಗೆ ನೋಡ್ಬೇಕು, ಏನೆಲ್ಲ ಬಂದಿದೆ ಅಂತ ನೋಡ್ಬೇಕು ಅಂತ ಆಸೆ ಇತ್ತು. ಹಾಗಾಗಿ ನಾನ್ ಇವತ್ತಿನ ದಿನ ಬಂದಿದ್ದೆ. ಮೊದ್ಲಿಗೆ ಕಾವ್ಯ ಮತ್ತೆ ಗೀತತ್ತೆಲ್ಲ ಒಂದ್ ಕಡೆ ನಿಂತಿದ್ರು. ಮೊದ್ಲಿಗೆ ಅವ್ರ ಹತ್ರನೇ ಬಂದ್ವಿ. ನಮ್ ಮನೆಯವರು ಎಂಟರ್ ಆಗ್ತಾ ಇದ್ದ ಹಾಗ್ಲೇ ಇಲ್ಲಿ ಒಂದು ದೊಡ್ಡದಾಗಿ ಏನ್ ಹೇಳ್ತಾರೆ ತೊಟ್ಲು ಇತ್ತಲ್ವಾ, ಅದನ್ನ ಹತ್ತೋದಕ್ಕೆ ಸ್ಕೆಚ್ ಹಾಕಿದ್ರು. ಈ ಮಕ್ಳ ಆಟ ಆಡೋದೆಲ್ಲ ತುಂಬಾ ಬಂದಿತ್ತು. ಟ್ರೈನು, ಆಮೇಲೆ ಈ ತೊಟ್ಲು, ಹಾಗೇನೆ ಅದೇನೋ ಹೇಳ್ತಾರೆ ಸಾಂಗ್ಸ್ ಅನ್ನ ಜೋರಾಗಿ ಹಾಕಿರ್ತಾರಲ್ವಾ ಅದು, ಈ ಪುಟ್ಟ ಪುಟ್ಟ ಕಾರು ಇವೆಲ್ಲ ಬಂದಿತ್ತು. ಎಲ್ಲದ್ರಲ್ಲೂನು ಮಕ್ಳಿದ್ರು, ಕೆಲವೊಂದ್ರಲ್ಲಿ ಮಾತ್ರ ಇರ್ಲಿಲ್ಲ. ಈ ಟ್ರೈನ್ಗೆ ಒಬ್ರಿಗೆ 100 ರೂಪಾಯಿ. ಅಷ್ಟ್ರಲ್ಲಿ ಅಕ್ಕ ಮತ್ತೆ ಭಾವ ಅವರು ಪಾಪು 3 ಜನನು ಬಂದ್ರು. ಅವರು ನಮ್ಗಿಂತ ಮುಂಚೆನೆ ಬಂದಿದ್ರು. ಆದ್ರೆ ಸ್ವಲ್ಪ ಖರೀದಿ ಇದೆ ಅಂತ ಹೊರಗಡೆ ಹೋಗಿದ್ರಂತೆ, ಅಂದ್ರೆ ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ರಂತೆ. ಹಾಗಾಗಿ ಅವ್ರು ಇವಾಗ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲೊಂದ್ ಪುಟ್ಟಿ ಬಲೂನ್ ಎಲ್ಲ ಹಿಡ್ಕೊಂಡು ನಿಂತಿದ್ಲು. ಇನ್ನ ಇದ್ ಬಂದು ಬೋಟ್ ತರ ಇದ್ರಲ್ಲಿ ಸುಮಾರು ಜನ ಕುಂತಿದ್ರು. ತುಂಬಾ ಜೋರ್ ಸೌಂಡ್ ಬರ್ತದೆ. ಇದಕ್ಕೆಲ್ಲ ಎಷ್ಟು ಟಿಕೆಟ್ ಇದೆ ಅಂತ ನನಗ್ ಗೊತ್ತಿಲ್ಲ. 100 ರುಪೀಸ್ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರ್ಬೋದು, ಅದಕ್ಕಿಂತ ಕಡಿಮೆ ಅಂತೂ ಖಂಡಿತ ಇಲ್ಲ ಇದಕ್ಕೆಲ್ಲಾನು. ಅಕ್ಕ ಮತ್ತೆ ಪಾಪು ಇಬ್ರುನು ಟ್ರೈನ್ ಹತ್ತೋದಕ್ಕೆ ಅಂತ ಹೋದ್ರು. ನನ್ನ ಹತ್ರ ಬಾ ಅಂತ ಕರೆದ್ರು. ಇಲ್ಲ ಅಕ್ಕ, ನಾನ್ ಬರೋದಿಲ್ಲ ಅಂತ ಹೇಳ್ದೆ. ಇಲ್ಲಿ ಏರೋಪ್ಲೇನ್ ಬಂದಿತ್ತು. ಇದ್ರಲ್ಲೂನು ಕೂಡ ಮಕ್ಕಳೆಲ್ಲ ಕುಂತ್ಕೊಂಡಿದ್ರು. ಒಂದ್ ಮಾತ್ರ ಖಾಲಿ ಇತ್ತು. ಈ ಏನ್ ಆಟ ಆಡೋದ್ ಬಂದಿದೆ ಅಲ್ವಾ, ಅದ್ರಲ್ಲೆಲ್ಲ ಮಕ್ಳಿದ್ರು. ಈ ಸ್ಟೇಜ್ ಪ್ರೋಗ್ರಾಮ್ ಎಲ್ಲಾನು ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಗ್ತದೆ ಆಯ್ತಾ. ಇವಾಗ ಏನ್ ಬರ್ತಾರಲ್ವಾ, ಇದೆಲ್ಲ ಅಂದ್ರೆ ಆಟ ಆಡೋದಕ್ಕೆ ಬರುವಂತದ್ದು, ಹಾಗೇನೆ ಖರೀದಿಗೆ ಬರೋದು ಇವಾಗೆಲ್ಲ ಬರೋ ಜನಗಳು. ಇನ್ನ ರಾತ್ರಿ ಬರೋರೆಲ್ಲ ಪ್ರೋಗ್ರಾಮ್ ನೋಡೋದಕ್ ಬರ್ತಾರೆ, ರಾತ್ರಿ 10 ಗಂಟೆ ಮೇಲೆ ಬರೋರು. ಗೀತತೆ ಕಾವ್ಯ ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ, ಚಿಕ್ಕ ಚಿಕ್ಕ ವಸ್ತುಗಳು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದಿದ್ದೆ. ಸ್ವಲ್ಪ ಖರೀದಿ ಕೂಡ ಮಾಡ್ದೆ ನನ್ ಒಂದ್ ಕಡೆ. ಇಲ್ಲಿ ಪಾತ್ರೆ ಅಂಗಡಿ ಎಲ್ಲ ತುಂಬಾ ಚೆನ್ನಾಗಿ ಬಿದ್ದಿತ್ತು. 100 ರೂಪಾಯಿಗೆ ಈ ತರ 4 ಲೋಟ ಎಲ್ಲ ಹೇಳ್ತಾ ಇದ್ರು. ಕಪ್ಪು ಅದ್ ಬಂದು ಸ್ಟೀಲ್ ಕಪ್ಪು. ಹಾಗೆ ಹ್ಯಾಂಡ್ ಬ್ಯಾಗ್ ಅಂತೂನು ತುಂಬಾ ಚೆನ್ನಾಗಿತ್ತು, ವರ್ತ್ ಇತ್ತು. ಇನ್ನ ಪುಟ್ ಪುಟ್ಟ ಹ್ಯಾಂಡ್ ಬ್ಯಾಗು ಅಂತಂದ್ರೆ ಕೈ ಪರ್ಸ್ ತರ, ಅವಕ್ಕೆಲ್ಲ 100 ರುಪೀಸ್ ಆಗಿತ್ತು, ಕೊಡ್ಬಹುದಿತ್ತು. ನಾನ್ ಖರೀದಿ ಮಾಡ್ಲಿಲ್ಲ, ರೀಸನ್ ಇಷ್ಟೇನೆ, ನನ್ನ ಹತ್ರ ಎಲ್ಲ ಇದೆ, ಒಂದೊಂದ್ ಒಂದೊಂದ್ ಅಂತ ಒಂದು 4-5 ಬ್ಯಾಗ್ ಇದೆ ನನ್ನ ಹತ್ರ. ಹಂಗಾಗಿ ಮತ್ತೆ ಕಾವ್ಯ ಗೀತತೆ ಇಬ್ರುನು ಓಡಾಡ್ತಾನೆ ಇದ್ದಾರೆ. ಅವರು ಕೂಡ ಸುಮಾರಷ್ಟು ಖರೀದಿ ಮಾಡಿದ್ರು. ಇಲ್ಲಿ ಕೆಲವೊಂದು ಹ್ಯಾಂಡ್ ಬ್ಯಾಗಿಗೆ ಮಾತ್ರ 100, ಇನ್ನ ಕೆಲವೊಂದಕ್ಕೆಲ್ಲ 200 ರುಪೀಸು. ವರ್ತ್ ಇತ್ತು, ಚೆನ್ನಾಗಿತ್ತು, ಅಂದ್ರೆ ಖರೀದಿ ಮಾಡ್ಬಹುದಿತ್ತು. ಏನ್ ತುಂಬಾ ಜಾಸ್ತಿ ಅಂಗಡಿ ಬಿದ್ದಿರ್ಲಿಲ್ಲ, ಸ್ವಲ್ಪನೇ ಬಿದ್ದಿತ್ತು. ಹಾಗೆ ಈ ಹೆಣ್ಮಕ್ಳಿಗೆ ಡ್ರೆಸ್ ಗಳೆಲ್ಲ ಬಂದಿತ್ತು. ಈ ಪಿಲ್ಲೋ ಕವರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅವೆಲ್ಲ ಖರೀದಿ ಮಾಡ್ಬಹುದಿತ್ತು. 100 ರೂಪಾಯಿಗೆ 6 ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ನಾನು ಅಕ್ಕ ಇಬ್ರುನು ಹೋಗ್ತಾ ಇದೀವಿ ಪಾಪು ಕರ್ಕೊಂಡು. ನಮ್ಮನೆಯವರು ಈ ತೊಟ್ಲಿ ಇದೆ ಅಲ್ವಾ, ಅದನ್ನ ಹತ್ತೋದಕ್ ನಿಂತಿದ್ರು. ಹಾಗಾಗಿ ನಾನು ಅಕ್ಕ ಇವಾಗ ಒಂದ್ ರೌಂಡ್ ಮತ್ತೆ ಸುತ್ತಾಡೋದಕ್ ಹೋಗ್ತಾ ಇದೀವಿ. ಕಾವ್ಯ ಮತ್ತೆ ರಾಘವೇಂದ್ರ, ಸಂತೋಷ ನಮ್ಮನೆಯವರು 4 ಜನನು ಇಲ್ಲಿ ಮೇಲ್ಗಡೆ ಹತ್ತಾ ಇದ್ದಾರೆ ತೊಟ್ಲು ಹತ್ತೋದಕ್ಕೆ. ಬಾವ ಅವರು ಹೋಗಿಲ್ಲ, ಇಲ್ಲ ನನ್ ಬರೋದಿಲ್ಲ ಅಂತ ಹೇಳಿದ್ರು ಅವರು. ಫಸ್ಟ್ ಟೈಮ್ ಅವರು ಈ ತೊಟ್ಲನ್ನ ಹತ್ತಾ ಇರೋದಂತೆ. ನಾನ್ ಮೊದ್ಲಿಗೆ ಹೇಳಿದ್ದೆ ಬೇಡ ರೀ, ಆಮೇಲೆ ತಲೆಗಿಲೆ ಸುತ್ತೋದು ಅಂತ ಹೇಳಿದ್ದೆ. ಇಲ್ಲ ಹೋಗ್ತೀನಿ ಅಂತ ಅಂತೂ ಹತ್ತು ಕುಂತಿದ್ದಾರೆ. ಇವಾಗ ಅವರೇ ಮಾತಾಡ್ತಾರೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
ಸಖತ್ತಾಗಿತ್ತು.
ಇದ್ರಲ್ಲಿನೂ ಅಷ್ಟೇನೆ ತುಂಬಾ ಜನ ಸೇರಿದ್ರು. ಇದಕ್ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ ನಮ್ಮನೆಯವರು ಬ್ರೇಕ್ ಡ್ಯಾನ್ಸ್ ಹೇಳ್ತಾರೆ ಅಂತ ಹೇಳ್ತಾ ಇದ್ರು. ನನ್ಗೆ ಗೊತ್ತಿಲ್ಲ ಸ್ನೇಹಿತರೆ ಇದ್ರ ಬಗ್ಗೆ. ಆದ್ರೆ ತುಂಬಾ ಜೋರಾಗಿ ಸುತ್ತುತ್ತದೆ ಇದು. ತಲೆ ಸುತ್ತ ಬರೋದಿಲ್ವಾ ಅನ್ನೋದೇ ನನ್ಗೆ ನಿಂತ್ಕೊಂಡು ವಿಚಾರ ಬರ್ತಾ ಇತ್ತು.
ಹಾ, ಫೋಟೋ ತೆಗೆ.
ಗೀತತೆನೂ ಒಂದ್ ಕಡೆ ನಿಂತ್ಕೊಂಡಿದ್ರು. ನಾನು ಅಕ್ಕ ಇರ್ಲಿಲ್ಲ, ಖರೀದಿಗ್ ಹೋಗಿದ್ವಿ. ನೀವ್ ಮತ್ತೆ ಕೇಳ್ಬೋದು, ನೀವು ಹತ್ಬಹುದಿತ್ತಲ್ವಾ ವಿದ್ಯಾ ಅವ್ರೆ ಅಂತ. ನನ್ಗೆ ಭಯ, ಹಾಗಾಗಿ ನಾನ್ ಹತ್ತಿಲ್ಲ. ಆತರ ಎಲ್ಲ ರಿಸ್ಕ್ ತಗೊಂಡು ನನ್ ಎಲ್ಲೂ ಕೂಡ ಅಂದ್ರೆ ಈ ತರದ್ರ ಮೇಲೆಲ್ಲ ಹತ್ತೋದಿಲ್ಲ. ನನ್ಗೆ ಅದ್ ನೋಡಿನೇ ಭಯ ಅಂತ ಅನಿಸ್ತಾ ಇತ್ತು. ತುಂಬಾ ದೊಡ್ಡದಾಗ್ ಹಾಕಿದ್ರು. ಎಲ್ಲೂ ಕೂಡ ನಾನು ಅಷ್ಟು ದೊಡ್ಡ ತೊಟ್ಲು ಹಾಕಿದ್ದನ್ನ ನೋಡೇ ಇರ್ಲಿಲ್ಲ. ಇಲ್ಲೇ ಫಸ್ಟ್ ಟೈಮ್ ನಾನ್ ನೋಡಿದ್ದು.
ಹಾ, ಇಷ್ಟ ಆಗುದಿಲ್ವಾ? ಮಸ್ತ್ ಕಾಣೋದಿಲ್ಲ, ಸಾಲಿಡ್ ಅಲ್ಲ. ಇಡೀ ಹೊನ್ನಾವರ ಮೊಬೈಲ್ ಬಿದ್ರೋಯ್ತು. ಗಟ್ಟಿ ಹಿಡ್ಕೊಳ್ಳ. ಬ್ಯಾಡಾಗಿತ್ತ. ಗಟ್ಟಿ ಹಿಡ್ಕೊಬಿದ್ದ.
ಕೆಳಗೆ ಇಳಿಬೇಕಾದ್ರೆ ಆಯ್ತದೆ.
ಹೌದಾ?
ರೂಢಿ ಆದಂಗ ಆಗ್ತದೆ.
ಒಂದೆರಡು ಸರ್ತಿ ನೋಡು.
ಕೆಳಗೊಂದು ನೋಡಕ್ ಹೋಗ್ಬೇಡ.
ಎಲ್ಲೋಯ್ತು?
ಇಲ್ಲ, ಫಾಸ್ಟ್ ಇರ್ಸು,
ಆಯವಾಡು ಆಯವಾಡು.
ಫಾಸ್ಟ್ ಇರ್ಸು, ಫಾಸ್ಟ್. ಗಿರ್ಗಿಟ್ಲಾಗ ಬಿಡ್ಬೇಕು ಗೊತ್ತಿಲ್ಲ.
ರವಿ ರವಿ ರವಿ.
ಹಲೋ, ಬೀಜ ಬೀಜ ಸತ್ತೆ. ಏನಿಲ್ಲ, ಮಟಾಸ್ ಮುಗಿದ ಕತೆ.
ಪುಟ್ಟಿ ಎಲ್ಲದ್ಯಾ?
ಪುಟ್ಟಿ ನೆಕ್ಸ್ಟ್ ಅನ್ನೋದು ಅದೇ ಗಟ್ಟಿ ಗಿಡಕ್ಕೆ ಕೂತ್ರ ಆಯ್ತು ಅಷ್ಟೇ ಅಲ್ಲ. ಹಾ ಹಾ ಕಾ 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 ಕಾ. ಇಷ್ಟೇನು ಅನ್ಸೋದಿಲ್ಲ ಅಲ್ಲ?
ಪುಟ್ಟಿ.
ಚೆನ್ನಾಗಿ ಏಳ್ಸ್ದಂಗ ಆಯ್ತದೆ ಕೆಳಗೆ.
ಹಾ.
ನಿಮಗ್ ಸ್ಲೋ ತಿರ್ಸ್ಕೊಂಡ್ಯಾ?
ಹಾ.
ಲಿಫ್ಟ್ ಅಲ್ಲಿ ಹೋದಂಗ ಅನ್ಸ್ತದೆ.
ಹೌದು.
ಅಯ್ಯಯ್ಯೋ! ಏ ಹಲೋ ಹಲೋ, ಸಾಕು ಸಾಕು ಸಾಕು. ಹಾ ಹಾ ಹಾ, ಎಲ್ಲ ಮನೆಗೆ ಹೋಗು, ಮನೆಗೆ ಹೋಗು. ಕೂತು ಬರ್ತದೆ. ತಿರ್ಸು ತಿರ್ಸು ತಿರ್ಸು, ಮತ್ತೊಂದು ರೌಂಡ್ ತಿರ್ಸ ತಿರ್ಸ. ದೇವ್ರೋಗ್ಬಿಟ್ಟ ಸಾಯ್ಲೆ.
ಹೆಂಗಿತ್ತ ಎಕ್ಸ್ಪೀರಿಯನ್ಸ್? ಹೆಂಗಿತ್ತ? Super super.
ಇವರು ಡ್ರೈವರು. ಈ ತೊಟ್ಲು ಹತ್ತು ಕುತ್ಕೊಂಡಿದ್ರಲ್ಲ ಇವ್ರು, ಅದಕ್ಕೆ ಇವರು ಡ್ರೈವರು ನೋಡಿ. ಇಡೀ ಹೊನ್ನಾವರನೇ ಕಾಣಿಸ್ತಾ ಇತ್ತೇನೋ ನಾನ್ ಕೇಳ್ತಾ ಇದ್ದೆ ಹಂಗೇನೆ ನಮ್ಮ ಮನೆಯವರಿಗೆ, ಅಷ್ಟು ದೊಡ್ಡದಾಗಿತ್ತು ಆ ತೊಟ್ಲು. ಇನ್ನ ಈ ಪುಟಾಣಿ ಟ್ರೈನ್ ಮೇಲೆ ನನ್ ಮಗನ ಸ್ಕೂಲ್ ಮಕ್ಕಳೆಲ್ಲ ಸುಮಾರು ಜನ ಹತ್ತಿದ್ರು. ನನ್ ಮಗನ್ ಕರೀತಾ ಇದ್ರು. ಪಾಪು ಆಗ್ಲೇ ಆಲ್ರೆಡಿ ಆ ದೊಡ್ಡ ಟ್ರೈನ್ ಹತ್ತಿದ್ದ, ಹಾಗಾಗಿ ಇದನ್ನ ಹತ್ತಿಲ್ಲ. ಮತ್ತೆ ಹಾಗೆ ಒಂದೆರಡು ಫೋಟೋ ತಗೊಂಡು ಇಲ್ಲಿಂದ ಆಮೇಲೆ ಮನೆಗ್ ಹೊರಟ್ವಿ. ಪಾಪು ಸುಮಾರಷ್ಟು ಆಟ ಆಡೋದಕ್ಕೆ ಆಟಿಕೆ ಸಾಮಾನ್ ತಗೊಂಡಿದ್ದಾನೆ, ನಾನು ಕೂಡ ಕೊಡ್ಸಿದೀನಿ. ಇನ್ನ ಈ ಹೊನ್ನಾವರ ಉತ್ಸವ ಭಾನುವಾರ ಒಂದಿನ ಇರ್ತದೆ. ಯಾರಾದ್ರೂ ಹೋಗೋರಿದ್ರೆ ಖಂಡಿತ ಹೋಗಿ, ಸಂಜೆ ತುಂಬಾ ಚೆನ್ನಾಗಿರ್ತದೆ. ನೋಡೋ ಹಾಗಿದೆ. ಅಂದ್ರೆ ಏನಾದ್ರೂ ಖರೀದಿ ಮಾಡೋದಿದ್ರೆ ಮಾಡ್ಬಹುದು, ಇಲ್ಲ ಅಂತಂದ್ರೆ ಕಾರ್ಯಕ್ರಮ ಕೂಡ ನೋಡ್ಕೊಂಡ್ ಬರ್ಬಹುದು. ಅಕ್ಕ ಮತ್ತೆ ಭಾವ ಅವರು ಪಾಪು ಸ್ಕೂಟಿನಲ್ಲಿ ಹೊರಟ್ರು. ರಾಘವೇಂದ್ರ ಮತ್ತೆ ಕಾವ್ಯ ಇನ್ನ ಒಂದ್ ಗಾಡಿನಲ್ಲಿ ಬರ್ತಾರೆ. ಸಂತೋಷ ಮತ್ತೆ ಗೀತತ್ತೆ ಇನ್ನ ಒಂದು ಬೈಕಲ್ಲಿ ಬರ್ತಾರೆ. ನಾವಿಬ್ರುನು ಕೂಡ ಹೊರಟ್ವಿ. ನಮ್ಮನೆಯವ್ರು ಐಸ್ ಕ್ರೀಮ್ ತಿಂತೀಯಾ ಅಂತ ಕೇಳಿದ್ರು. ಇಲ್ಲ ರೀ, ಸೀದಾ ಮನೆಗೆ ಹೋಗುವ, ಇವಾಗ ಏನು ಕೂಡ ಬೇಡ, ರಾತ್ರಿ ಆಯ್ತು ಅಂತ ಹೇಳ್ದೆ. ಗಂಟೆ ಸುಮಾರು 8:15 ಆಗಿತ್ತು ನಾವು ಮನೆಗ್ ಬರುವಷ್ಟರಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.